ಆಟಗಳನ್ನ ಆಡ್ಸುತ್ತೆ, ಬಟ್ ದುಡ್ಡಿ ದುಡ್ಡು ಖಾಲಿ ಆದಾಗ ನೂರು ಪಾಠಗಳನ್ನ ಕಲ್ಸುತ್ತಂತೆ ಗುರು. ಮನೆಯಲ್ಲಿ ತಂದೆ ತಾಯಿ ಹಿರಿಯರು ದುಡ್ದು ತಂದು ಹಾಕ್ದಾಗ ತಿಂದಾಗ ನಾವು ಗೊತ್ತಾಗಲ್ಲ. ನಾವು ದುಡಿತೀವಿ ನೋಡಿ ಕಷ್ಟಪಟ್ಟು, ಅವಾಗಲೇ ದುಡ್ಡಿನ ಬೆಲೆ ಗೊತ್ತಾಗೋದು. ಈ ಪ್ರಪಂಚದಲ್ಲಿ ನಾನು ಹೇಳಲ್ವಾ ಗುರು, ಹುಡುಗಿರಿಂದ ಹುಡುಗಿರ್ ಚಟಕ್ ಬಿದ್ದವನು, ಎಣ್ಣೆ ಚಟಕ್ ಬಿದ್ದವನು, ಸಿಗರೇಟ್ ಚಟಕ್ ಬಿದ್ದವನು ಲೈಫಲ್ಲಿ ಯಾವತ್ತೂ ಉದ್ಧಾರ ಆಗಲ್ಲ ಗುರು. ಅದು ಹುಡುಗಿ ಆಗ್ಲಿ ಹುಡುಗ ಆಗ್ಲಿ. ರಾಜರತ್ನಾಕರ ನಾನು ನಿಜವಾಗ್ಲೂ ಹೇಳ್ತೀನಿ, ಎಲ್ಲ ಚಾನಲ್ಗೂ ನಾನು ತುಂಬಾ ದಿನ ಆಗಿತ್ತು ರಿವ್ಯೂ ಕೊಟ್ಟು. ನಾನು ಇದು ಪ್ರಮೋಷನ್ಗೋಸ್ಕರ ವೀಡಿಯೋ ಮಾಡ್ತಾ ಇಲ್ಲಪ್ಪ, ನಾನು ರಿವ್ಯೂ ಕೊಡಬಾರ್ದು ಅಂತಾನೆ ಬಂದೆ. ಬಟ್ ಈ ಸಿನಿಮಾ ನೋಡಿ ಕೊಡದೆ ಇರೋಕ್ಕಾಯ್ತಲ್ಲ, because ಒಂದು ಟೂ ತ್ರೀ ಇಯರ್ಸ್ ಬ್ಯಾಕ್ ಹೋದ್ರೆ ಇದು ನಮ್ದು ಸ್ಟೋರಿ ಇರ್ತದೆ. ಇದರಲ್ಲಿ ನೀವು ಪ್ರತಿಯೊಬ್ರು ನಾನು ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀನಿ, ನೀವು ಸಿನಿಮಾ ನೋಡಿದ್ರೆ ಸಿನಿಮಾ ಹೊರಗಡೆ ಬಂದ ತಕ್ಷಣ ಹೇಳ್ತೀರಾ, ಏನ್ ಗುರು ನನ್ನ ಸ್ಟೋರಿನೂ ಒಂದು ಸೀನಲ್ಲಿ ಹಾಕ್ಬಿಟ್ಟವ್ರೆ ಅಂತ ಹೇಳ್ತೀರಾ ಪ್ರತಿಯೊಬ್ರು. ಆಯ್ತಾ? ನೀವು ಲವ್ ಮಾಡ್ತಾ ಇರ್ತೀರಪ್ಪ, ಆ ಹುಡುಗಿಗೆ ಸೋಕೆ ಮಾಡ್ಸೋಕೋಸ್ಕರ ಇವನೇ ಇದ್ದಾನಪ್ಪ ನನ್ನ ಫ್ರೆಂಡು, ಆ ಲವ್ ಮಾಡ್ದ, ಇ ಎಮ್ ಐ ಸಾಲ ಮಾಡ್ದ, ಅವಳಿಗೋಸ್ಕರ ಏನೇನೋ ಮಾಡ್ದ, ಬಟ್ ಇವತ್ತು ಅವ್ರ ಹುಡುಗಿ ಅವಳಿಗೆ ಸಿಗ್ಲಿಲ್ಲ. ಅರ್ಥ ಆಯ್ತಾ? ಇದು ರಿಯಾಲಿಟಿ, ಇವನ್ಗೆ ಸಂಬಂಧಪಟ್ಟಿದ್ದ ಸಿನಿಮಾ ಇದು. ಪ್ರತಿಯೊಬ್ಬರದಲ್ಲೂ ಇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ರಾಜರತ್ನಾಕರ. ಯಾಕಂದ್ರೆ ತಂದೆ ತಾಯಿಗಳು ಗೌರವ ಕೊಡ್ಬೇಕು ಗುರು ಈ ಪ್ರಪಂಚದಲ್ಲಿ. ತಂದೆ ತಾಯಿಗಳು ಗೌರವ ಕೊಡದೇ ಇರೋ ಮಗ ಯಾವತ್ತೂ ಉದ್ಧಾರ ಆಗಲ್ಲ. ಆಮೇಲೆ ಇನ್ನೊಂದು, ಈ ಪ್ರಪಂಚದಲ್ಲಿ ಚೆನ್ನಾಗಿರೋ ಹುಡುಗಿರೆಲ್ಲ ಬೀಳೋದೆ ಚಪ್ಪರ್ಗಳಿಗೆ ಅನ್ನೋದೊಂದು ಪ್ರೂವ್ ಆಗೋಗೈತೆ ನೋಡ್ರಿ. ಹಾ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ಆಗ್ಲಿ ಈ ಸಿನಿಮಾನ ಬಂದು ತೋರಿಸಿ, ನಿಮ್ಮ ಮಕ್ಳು ಸರಿ ಆಯ್ತಾರೆ. ಮತ್ತೆ ಯಾರ್ಯಾರು ಲವ್ ಮಾಡ್ತಾ ಇದ್ದೀರಾ ಹುಡುಗಿರು, ಹುಡುಗರು ಬಂದ ತಕ್ಷಣ ಡ್ರೆಸ್ ಕೊಡ್ಸಿದ್ರು, ಚಾಕ್ಲೇಟ್ ಕೊಡ್ಸಿದ್ರು, ಟೆಡ್ಡಿ ಕೊಡ್ಸಿದ್ರು, ಚಡ್ಡಿ ಕೊಡ್ಸಿದ್ರು ಅಂತ ತಕೊಂಡ್ಬಿಡ್ತೀರಲ್ಲ, ಆ ದುಡ್ಡನ್ನ ಎಲ್ಲಿಂದ ತಂದ ಅಂತ ಒಂದ್ ಸ್ವಲ್ಪ ವಿಚಾರಣೆ ಮಾಡ್ಬೇಕು ಅಂದ್ರೆ ಹುಡುಗಿರು ನೀವು ನೂರು ರೂಪಾಯಿ ಕೊಟ್ಟು ಸಿನಿಮಾನ ತೋರಿಸಿ. ರಾಜ ರತ್ನಾಕರ ಅಂತ ಸಿನಿಮಾದ ಹೆಸರನ್ನ ಇದನ್ನ ಪ್ರಮೋಷನ್ ಮಾಡ್ತಾ ಇಲ್ಲ. ಆಕ್ಚುಲಿ ಇದ್ರಲ್ಲಿ ಟಾಪ್ ಹೀರೋಗಳು ಇಲ್ಲ, ಎಲ್ಲ ನಮ್ಮಂತ ಪಾಪ ಮಿಡಲ್ ಕ್ಲಾಸ್ ಅವರೇ ಇರೋದು. ದಯವಿಟ್ಟು ಈ ಸಿನಿಮಾನ ತೋರಿಸಿ. ಹುಡುಗಿರು ಹುಡುಗರೇ ಆಗ್ಲಿ, ಅವಳು ಬಟ್ಟೆ ಕೊಡ್ಸೋದು ಇವಳೆ ಬಟ್ಟೆ ಕೊಡ, ಮನೆಯವ್ರ ಕಷ್ಟ ಇರುತ್ತಪ್ಪ ಅದ್ರಲ್ಲಿ. ಯಾವನು ಸಣ್ಣ ತನ್ನ ಸ್ವಂತ ದುಡ್ಡಲ್ಲಿ ದುಡ್ದವನು ಲವ್ ಅಂತ ಮಾಡಲ್ಲ ಗುರು, ಆಯ್ತಾ? ಬೇರೆಯವ್ರ ದುಡ್ಡಲ್ಲೇ ಲವ್ ಮಾಡೋರೆಲ್ಲ. ಒಳ್ಳೇದಾಗ್ಲಿ. ಮಾತಾಡಪ್ಪ ನೀನು.
ಸ್ವಲ್ಪ ನಮ್ಮ ಕಣ್ಣಲ್ಲಿ ನೀರು ಬಂತು, ಯಾಕೆಂದ್ರೆ ನಮ್ಮ ಜೀವನದಲ್ಲಿ ನಡೆದಿರುವಂತಹ ಕೆಲವು ಘಟನೆಗಳು ನಿಜವಾಗ್ಲೂ ಇದೆ ಇದರಲ್ಲಿ. ನಿಯತ್ತಿಲ್ದಿರೋ ನಾಯಿಗಳನ್ನ ತುಂಬಾ ಚೆನ್ನಾಗಿ ನೋಡ್ತೀವಿ, ನಿಯತ್ತಿಗಿರೋ ತಾಯಿಗಳನ್ನ ಒಂಥರ ನಾವು ನೋಡ್ತೀವಿ ನಮ್ಮ ಮನೆಗಳಲ್ಲೇ. ಯಾಕೆ ಅಂತ ಅಂದ್ರೆ ಈ ಪ್ರೀತಿ ಪ್ರೇಮ ಅನ್ನೋ ಬಲೆಗೆ ಸಿಕ್ಕಾದಾದ್ಮೇಲೆ ಈ ಅಪ್ಪ ಅಮ್ಮನ ಚಿಂತೆ ಅನ್ನೋದನ್ನೇ ಮರ್ತ್ಬಿಟ್ಟಿರ್ತೀವಿ. ನನಗೆ ನನ್ನ ಲೈಫಲ್ಲಿ ಇವಾಗ ಇದೇ ಒಂದು ಇನ್ಸಿಡೆನ್ಸ್ ಈ ಸಿನಿಮಾದಲ್ಲಿ ಏನಾಯ್ತು ಅಂದ್ರೆ, ನಮ್ಮ ಫ್ಯಾಮಿಲಿಯವ್ರು ನನಗೆ ಯಾವತ್ತೂ ಪ್ರೆಷರ್ ಕೊಟ್ಟಿಲ್ಲ, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನ. ಒಂದೇ ಒಂದಿನ ಇಷ್ಟು ವರ್ಷದಲ್ಲಿ ನನ್ನ ಕೆಲ್ಸಕ್ಕೆ ಹೋಗು ಅಂತ ಹೇಳಿಲ್ಲ. ಫಸ್ಟು ಕೆಲ್ಸಕ್ಕೆ ಹೋಗು ಅಂತಿದ್ರು, ಈಗ ಕೆಲ್ಸಕ್ಕೆ ಹೋಗು, ನನಗೆ ದುಡ್ಡು ಕೊಡು, ತಿಂಗ್ಳಿಗೆ ಇಷ್ಟು ಕಮಿಟ್ಮೆಂಟ್ ಅಂತ ಏನೂ ಹೊರೆ ಹೊರ್ಸಿಲ್ಲ. ಆದ್ರೂ ನಾವು ನಮ್ಮ ಅಪ್ಪ ಅಮ್ಮಂಗೆ ಬೆಲೆ ಕೊಡ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಅದೇ ಈ ಪ್ರೀತಿ ಪ್ರೇಮ, ಏ ನಮ್ಗೆ ಇವಾಗ ಇರೋ ಜನ್ರೇಷನ್ಗೆ ಹುಡುಗಿ ಜೊತೆಲಿದ್ರೆ ಸಾಕು ಗುರು, ಮನೆಯವ್ರು ಬೇಡ ಏನು ಬೇಡ ಅಂತ ಅನ್ನೋ ಸ್ಥಿತಿಗೆ ಬಂದಿದ್ದೀವಿ. ಆದ್ರೂ ನಮ್ಮ ಅಪ್ಪ ಅಮ್ಮಂಗೆ ಏನೋ ಒಂದು ನಂಬಿಕೆ ಇಲ್ಲ, ನಮ್ಮ ಹುಡುಗ ಏನೋ ಒಂದು ಸಾಧಿಸ್ತಾನೆ ಅಂತ. ಆ ನಂಬಿಕೆಗೆ ನಾವು ಯಾವತ್ತೂ ಮೋಸ ಮಾಡಬಾರ್ದು. ನಮ್ಮ ತಂದೆ ತಾಯಿರು ಯಾವ ರೀತಿ ಕಷ್ಟಪಡ್ತಿದ್ದಾರೆ ಏನು ಅಂತ ನಮಗ್ ತೋರ್ಸಕ್ಕೆ ಹೋಗಲ್ಲ ಇದುವರೆಗೂ.
ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಪರಿಶುದ್ಧವಾದ ಪ್ರೀತಿ ಖಂಡಿತ ಸಿಗುತ್ತೆ ಅಂತಾರೆ. ಇಲ್ಲ ಗುರು, ಪರಿಶುದ್ಧವಾದ ಪ್ರೀತಿ ಪರ್ಸಿರ್ಲಿ ದುಡ್ಡಿದ್ರೆ ಸಿಗುತ್ತೆ, ಮನೆ ತುಂಬಾ ಆಸ್ತಿ ಇದ್ರೆ ಸಿಗುತ್ತೆ, ಬೆಂಗಳೂರಲ್ಲಿ ನಾಲ್ಕೈದು ಸೈಟ್ ಇದ್ರೆ ಮಾತ್ರ ಸಿಗೋದು. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಪರಿಶುದ್ಧವಾದ ಪ್ರೀತಿನೂ ಸಿಗಲ್ಲ, ಏನೂ ಇಲ್ಲ. ನಾವು ನಮ್ಮ ಅಪ್ಪನ ಕಾಲ ನಮ್ಮ ತಾತನ ಕಾಲದಲ್ಲಿ ಮುಗ್ದೋಯ್ತು ನಿಯತ್ತಾಗಿರೋ ಪ್ರೀತಿಗಳು, ಆ, ಪರಿಶುದ್ಧವಾದ ಪ್ರೀತಿಗಳು ಅನ್ನಕ್ಕೆ.
ಅಲ್ಲ ಅಲ್ಲ ಒಂದ್ ನಿಮಿಷ, ಇಷ್ಟೆಲ್ಲ ಮಾತಾಡೋನು ಈ ಇವನೇ ಆಪಲ್ಲಿ ದುಡ್ಡು ತಗೊಂಡು ಇ ಎಮ್ I ಅಲ್ಲಿ ಅವಳು ಮೊಬೈಲ್ ಕೊಡ್ಸಿರೋದು ಉಂಟು ಆಯ್ತಾ? ಇಲ್ಲಿ ಮೀಡಿಯಾ ಆಯ್ತಂತ ಏನೇನು ಹೇಳೋದಲ್ಲ, ನಿಜ ಒಪ್ಕೊ.
ಅಲ್ಲ
ನಿಮ್ಮ ಹುಡುಗಿ ನೀ ಸಾಲ ಮಾಡಿ ಏನೇನ್ ಕೊಡ್ಸಿದ್ದೆ, ಅವಳು ಯಾಕೆ ಬಿಟ್ಟೋದ್ ನಿಜ ಒಪ್ಕೊಬೇಕು. ಈ ಮೂವಿ ನೋಡಿ ಏನ್ ಚೇಂಜ್ ಐತಿ ಅದನ್ನ ಹೇಳು.
ಅಲ್ಲ, ಈ ಮೂವಿ ನೋಡಿ ತುಂಬಾ ಚೇಂಜ್ ಆಗಿ, ಅಲ್ಲ ಆಲ್ರೆಡಿ ಚೇಂಜ್ ಆಗಿದೀವಿ. ಇನ್ನು ಮುಂದೆ ನಮ್ಮ ಜೀವನ ನಾವೇ ನೋಡ್ಕೊಬೇಕು. ಯಾಕೆಂದ್ರೆ ಇಲ್ಲಿ ಆ, ಏನ್ ಹೇಳ್ಬೇಕು ಅಂತಾನೆ ನನಗೆ ಗೊತ್ತಾಯ್ತಾ ಇಲ್ಲ, ಯಾಕೆಂದ್ರೆ ಅಷ್ಟು ಚೆನ್ನಾಗಿದೆ ಸಿನಿಮಾ. ಇನ್ಮೇಲೆ ನಮ್ಮ ತಂದೆ ತಾಯಿನ, ನಮ್ಮ ಮನೆಯವ್ರನ್ನ ತುಂಬಾನೇ ಗೌರವಿಸಿ ಅವ್ರನ್ನ ತುಂಬಾ ಪ್ರೀತಿಸ್ಬೇಕು ಅಂತ ಅನ್ಕೊಂಡಿದೀನಿ. ಅಲ್ಲ, ಪ್ರೀತಿಸ್ತಾನೆ ಇರ್ತೀವಿ, ಆದ್ರೆ ಯಾವ್ದೋ ಒಂದು ಆ, ಯಾರೋ ಒಬ್ರು ಬಂದ್ರು ಅಂದ್ಬಿಟ್ಟು ನಾವು ಅವ್ರ ಕಡೆ ಗಮನ ಕೊಟ್ಟಿರಲ್ಲ. ಇನ್ಮೇಲೆ ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀವಿ ಗುರು. ಒಂದೇ ಒಂದ್ ಮಾತಿದೆ ಹಿರಿಯರು ಹೇಳೋರೆ, ತಂದೆ ತಾಯಿನ ಆ, ಪೂಜಿಸ್ದೆ ಗೆದ್ದೋರು ಇತಿಹಾಸದಲ್ಲೇ ಇಲ್ಲ, ತಂದೆ ತಾಯಿನ ಪೂಜಿಸಿರೋರು ಸೋತಿರೋರು ಚರಿತ್ರೆಯಲ್ಲೇ ಇಲ್ಲ ಅಂತ. ಪೂಜ್ಸನ, ತಂದೆ ತಾಯಿನ ಪೂಜ್ಸನ, ಗೆಲ್ಲನ, ಅವ್ರನ್ನ ಯಾವತ್ತೂ ದ್ವೇಷಿಸೋದ್ ಬೇಡ. ನಮ್ಮ ಮನೇಲಿ ಇವಾಗ ನಮ್ಮ ಅಮ್ಮಂಗೆ ಹುಷಾರಿಲ್ಲ ಅಂತ ಅಂದ್ರೆ ಕರೀತಾರೆ ಫೋನ್ ಮಾಡಿ, ಬರಲ್ಲ ಅಂತ ಹೇಳ್ತೀವಿ. ಅದೇ ನಾವು ಪ್ರೀತಿಸಿದ ಹುಡುಗಿ ಕರೆದಿದ ತಕ್ಷಣ ನಮ್ಮ ಹತ್ರ ಇದ್ರು ಇಲ್ಲದೆ ಇದ್ರು ಯಾವೊಂದೋ ಬೈಕ್ ಇಸ್ಕೊಂಡು ನೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡು ಹತ್ತು ಹತ್ತು ನಿಮಿಷದಲ್ಲಿ ಅವಳ ಮುಂದೆ ಇದ್ದು ನಾಯಿಗಳ ತರ ಇರ್ತೀವಿ. ಆದ್ರೂ ಅವ್ರು ನಮ್ಮನ್ನ ಚಪ್ಪರ್ ತರ ನೋಡ್ತಾರೆ. ಇಷ್ಟೆಲ್ಲ ಆದ್ರೂ ನಾವು ಬುದ್ಧಿ ಕಲಿಯಲ್ಲ ಹುಡುಗರು ಕೆಲವರು. ದಯವಿಟ್ಟು ಕೆಟ್ಟ
ಥಿಯೇಟ್ರು ಗಡಗಡ ನಡಗ್ಬೇಕು.
ಅವ್ರಿಗೆ ನಿಮ್ಮ ಆಶೀರ್ವಾದನೆ ಕೊಡ್ಬೇಕು, ಅವ್ರಿಗೆ ನಿಮ್ ಸಪೋರ್ಟೇನೆ ಅವ್ರಿಗೆ.
ಕರ್ನಾಟಕದವ್ರದ್ದು ತಾಯಂದ್ರ ಆಶೀರ್ವಾದ ಇದ್ರೆ ಕರ್ನಾಟಕದ ಆಶೀರ್ವಾದ ನಿಮ್ಗೆಲ್ಲ ಇಷ್ಟ ಆಯ್ತಾ ನಿಜವಾಗ್ಲೂ?
ನಾವು ಮತ್ತೆ ಮತ್ತೆ ನೋಡ್ತೀವಿ ಸರ್. ಎದ್ದಪ್ಪ
ಮೈಕ್ ಯಾರಿಗಾರು ಕೊಡ್ಬೇಕು, ಕೊಟ್ಬಿಡು ಕೊಟ್ಬಿಡು.
ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಇನ್ನ ಜನ ಮೆಚ್ಚಲ್ವಾ ಸರ್?
ಹೇಳಿ ಅಮ್ಮ, ಹೇಳಿ ಅಮ್ಮ, ಅಮ್ಮ ಇಲ್ಲಿ ಇಲ್ಲಿ ಹೇಳಿ, ಏನೋ ಹೇಳಿದ್ರಲ್ಲ, ಏನೋ ಹೇಳಿದ್ರು.
ಹಾ, ಎಲ್ಲ ತಾಯಿ ಅಂದ್ರೆ ಮೆಚ್ಚಿರೋವಾಗ ಇನ್ನು ಜನ ಮೆ- ಮೆಚ್ಚಲ್ವಾ? ಹಾ.